ಸುದೀರ್ಘ 500 ವರ್ಷಗಳ ಹೋರಾಟದ ಇತಿಹಾಸ, 70ಕ್ಕೂ ಹೆಚ್ಚು ಯುದ್ಧಗಳು, 3 ಲಕ್ಷಕ್ಕೂ ಹೆಚ್ಚು ಕರಸೇವಕರ ಬಲಿದಾನ, 100 ಕೋಟಿ ಭಾರತೀಯರ ಸಂಕಲ್ಪ ಎಲ್ಲವೂ ಈಡೇರುವಂತ ಸುದಿನ. ಅಯೋಧ್ಯೆ ರಾಮಲಲ್ಲಾದಲ್ಲಿ ರಾಮ ಪ್ರತಿಷ್ಠಾಪನೆ ಆಗಲಿಕ್ಕೆ ಇನ್ನು ಕೆಲವೇ ಕ್ಷಣಗಳಿದಾವೆ. ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಕರ್ನಾಟಕ ಮತ್ತು ರಾಷ್ಟ್ರದ ಎಲ್ಲ ಪಂಥದ ಪರಂಪರೆಯ ಪೀಠದ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಸುಮಾರು 4000 ಸಾಧುಗಳು, ಸಂತರು, ಮಹಾತ್ಮರು, ಯೋಗಿಗಳು, ಮಹಾಮಂಡಲೇಶ್ವರರು, ಜಗದ್ಗುರುಗಳು ಇಲ್ಲಿ ಸಾಕ್ಷೀಕರಿಸಿದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ 12 ಗಂಟೆಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಲ್ಲಿ ಸಂಭ್ರಮ ಕಾಣ್ಲಿಕ್ಕೆ ಸಾಧ್ಯ ಇದೆ, ಸಂಸ್ಕೃತಿ ಕಾಣ್ಲಿಕ್ಕೆ ಸಾಧ್ಯ ಇದೆ, ವಿಶೇಷವಾಗಿ ಅಭಿವೃದ್ಧಿ ನೋಡ್ಲಿಕ್ಕೆ ಸಾಧ್ಯ ಇದೆ. ರಾಮ ಮಂದಿರ ನಮ್ಮೆಲ್ಲರಿಗಾಗಿ ದರ್ಶನಕ್ಕಾಗಿ ಕಾಯ್ತಾ ಇದೆ. ಆದರ್ಶ ಪುರುಷೋತ್ತಮ, ಉತ್ತಮ ಪತಿ, ಉತ್ತಮ ಮಗ, ಸಮರ್ಥ ರಾಜನಾಗಿ ನಮ್ಮ ರಾಷ್ಟ್ರದ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂತಹ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲ ಮತ್ತು ಶ್ರೀರಾಮ ಪ್ರತಿಷ್ಠಾಪನೆ ಆಗ್ತಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಇವತ್ತು ಸಂತಸವನ್ನ ತಂದಿದೆ. ಭಾರತ ಧಾರ್ಮಿಕ ಅಸ್ಮಿತೆಯಾದಂತಹ ರಾಮನ ದೇವಸ್ಥಾನ ನಮ್ಮ ರಾಷ್ಟ್ರದ ರಾಜಧಾನಿಯಾಗಿ, ಧಾರ್ಮಿಕ ರಾಜಧಾನಿಯಾಗಿ, ಒಂದು ಸಾಂಸ್ಕೃತಿಕ ರಾಜಧಾನಿಯಾಗಿ ಅಯೋಧ್ಯೆ ಬೆಳೆಯಲದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆಂದ್ರೆ ಇಲ್ಲಿ ಭಕ್ತಿ ಇದೆ, ಜನಗಳಲ್ಲಿ ಒಂದು ಸಾಂಸ್ಕೃತಿಕವಾದಂತಹ ಒಂದು ಭಾವನೆ ಇದೆ. ಹಾಗಾಗಿ ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ರಾಮನ ಆದರ್ಶ ಪುತ್ರ, ಆದರ್ಶ ಪತಿ, ಆದರ್ಶ ಯಜಮಾನ ಹುಟ್ಟಿದ್ರೆ ಮನೆತನಕ್ಕೂ ಹಿತ, ದೇಶಕ್ಕೂ ಹಿತ. ಹಾಗಾಗಿ ರಾಮನ ಆದರ್ಶ ನಮ್ಮೆಲ್ಲರಲ್ಲೂ ಕೂಡ ಬಂದು ರಾಮರಾಜ್ಯ, ಅದು ಗಾಂಧಿ ತಾತನ ರಾಮರಾಜ್ಯ, ಬಸವಾದಿ ಶರಣರ ಕಲ್ಯಾಣ ರಾಜ್ಯ ಪ್ರಾರಂಭ ಆಗಲಿ ಅಂತೇಳಿ ನಾನು ಕೂಡ ಬಯಸ್ತೇನೆ.